ಹಾಯ್ ಸ್ನೇಹಿತರೆ, ನಮಸ್ಕಾರ. ಬೆಳಗ್ಗೆ ಅಷ್ಟೇ I P ಎಲ್ನ ಹೊಸ ರೂಲ್ಸ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನೇನು ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ, ಅದ್ರ ಬಗ್ಗೆ ಒಂದು ಕ್ಲಿಯರ್ ಕಟ್ ಆದಂತ ಇನ್ಫಾರ್ಮೇಶನ್ ನಿಮಗೆ ಕೊಟ್ಟಿದ್ವಿ. ಇದೀಗ ಈ ರಿಟೇನ್ ಮಾಡೋದಿದೆಯಲ್ಲ, ಆರು ಪ್ಲೇಯರ್ಸ್, ನೀವು ಆರು ಪ್ಲೇಯರ್ ಅನ್ನ ಉಳಿಸ್ಕೋಬಹುದು, ಜೊತೆಗೆ ಆರ್ ಟಿ ಎಂ ಮಾಡ್ಕೊಳ್ಬಹುದು ಅನ್ನೋ ರೂಲ್ಸ್, ಇದನ್ನ ಸ್ವಲ್ಪ ಎಲಾಬ್ರೇಟ್ ಮಾಡಿ ನಿಮಗೆ ಹೇಳಲೇಬೇಕು. ಯಾಕಂದ್ರೆ ಅಲ್ಲೂ ಕೂಡ ಒಂದಷ್ಟು ಕಂಡೀಷನ್ಸ್ ಇದೆ. ನೀವೀಗ ಆರು ಪ್ಲೇಯರ್ನ ಉಳಿಸ್ತೀರಿ ಅಂತಂದ್ರೆ ಅಲ್ಲೂ ಕೂಡ ಕಂಡೀಷನ್ ಇದೆ. ಏನಂತಂದ್ರೆ ನೀವು ಆರು ಪ್ಲೇಯರ್ನ ಉಳಿಸ್ಬೋದು, ಅದರಲ್ಲಿ ಐದು ಕ್ಯಾಪ್ಡ್ ಪ್ಲೇಯರ್ಸ್ ಆಗಿದ್ರೆ ಒಬ್ರು ಅನ್ಕ್ಯಾಪ್ಡ್ ಆರಲ್ಲಿ ಫೈವ್ ಪ್ಲಸ್ ಒನ್ ಅಂತಾದ್ರೆ, ಸೊ ಅದರಲ್ಲೂ ಕೂಡ ನೀವು ಕ್ಯಾಪ್ಡ್ ಪ್ಲೇಯರ್ ಐದು ಜನರನ್ನ ಉಳಿಸ್ತೀರಿ ಅಂತಂದ್ರೆ ನೂರ ಇಪ್ಪತ್ತು ಕೋಟಿಯಲ್ಲಿ ಎಪ್ಪತ್ತೈದು ಕೋಟಿ ಕಟ್ಟಾಗ್ಬಿಡುತ್ತೆ ಅಲ್ಲೇ. ಸೊ ಅಲ್ಲಿಗೆ ನಿಮಗೆ ಉಳಿಯೋದೇ ನಲವತ್ತೈದು ಕೋಟಿ. ಓಕೆ, ನಾನೊಬ್ಬ ಅನ್ಕ್ಯಾಪ್ ಪ್ಲೇಯರ್ ಅನ್ನು ಕೂಡ ಉಳಿಸ್ತೀನಿ ಅಂತಂದ್ರೆ ಮತ್ತೆ ನಾಲ್ಕು ಕೋಟಿ ಕಟ್ಟಾಗುತ್ತೆ. ಟೋಟಲ್ ಎಪ್ಪತ್ತೊಂಬತ್ತು ಕೋಟಿ ಉಳಿಸ್ ಅಲ್ಲಿನೇ ಅಲ್ಲೇ ಖಾಲಿ ಆಗ್ಬಿಡುತ್ತೆ. ಅಲ್ಲಿಗೆ ನಿಮಗೆ ಉಳ್ಕೊಳ್ಳೋದು ಆಲ್ಮೋಸ್ಟ್ ಇಪ್ಪತ್ತೊಂದು ನಲ್ವತ್ತೊಂದು ಕೋಟಿ. ಅಷ್ಟರಲ್ಲಿ ನೀವು ಉಳಿದಂಥ ಪ್ಲೇಯರ್ಗಳನ್ನ ಪಿಕ್ ಮಾಡಬೇಕು. ಸೊ ನಿಮ್ದು ಆರು ಪಿಕ್ ಆಗಿದೆ, ಉಳಿದಂಥ ಪ್ಲೇಯರ್ನ ನೀವು ಉಳಿದಂಥ ನಲ್ವತ್ತ ಒಂದು ಕೋಟಿಲಿ ನೀವು ಪಿಕ್ ಮಾಡಬೇಕಾಗುತ್ತೆ. ಸೊ ಇದು ಸದ್ಯಕ್ಕಿರುವಂಥ ಕಂಡೀಷನ್. ಓಕೆ, ಇನ್ನು ಹೇಗೆ ನೀವು ರಿಟೆನ್ಷನ್ ಮಾಡ್ಕೋಬಹುದು? ನಾವು ಐದು ಪ್ಲೇಯರ್ಗಳನ್ನ, ಆರು ಪ್ಲೇಯರನ್ನ ನಾವು ಉಳಿಸ್ಕೋತಾ ಇದ್ದೀವಿ. ಐದು ಜನ ಕ್ಯಾಪ್ಟ್, ಒಬ್ಬ ಅನ್ಕ್ಯಾಪ್ಟ್ ಅಂತಂದ್ರೆ ಹದಿನೆಂಟು ಕೋಟಿ cap number one, retain number one ಹದಿನೆಂಟು ಕೋಟಿ ಆಗುತ್ತೆ ಒಬ್ಬ ಪ್ಲೇಯರ್ನ. ಆಮೇಲೆ ಹದಿನಾಲ್ಕು ಕೋಟಿಗೆ ಒಬ್ಬ ಕ್ಯಾಪ್ಟ್ ಪ್ಲೇಯರ್ನ ನೀವು ರಿಟೇನ್ ಮಾಡ್ಕೋಬಹುದು. ಹನ್ನೊಂದು ಕೋಟಿಗೆ ಮೂರನೇ ಪ್ಲೇಯರ್ನ ನೀವು ಕ್ಯಾಪ್ ಪ್ಲೇಯರ್ನ ರಿಟೇನ್ ಮಾಡ್ಕೋಬೇಕು. ಆಮೇಲೆ ಹದಿನೆಂಟು ಕೋಟಿಗೆ ಮತ್ತೊಬ್ಬ, ಹದಿನಾಲ್ಕು ಕೋಟಿಗೆ ಮತ್ತೊಬ್ಬ, ಅಂದ್ರೆ ಟೋಟಲ್ ಹದಿನೆಂಟು ಕೋಟಿಗೆ ಇಬ್ರು, ಹದಿನಾಲ್ಕು ಕೋಟಿಗೆ ಇಬ್ರು, ಹನ್ನೊಂದು ಕೋಟಿಗೆ ಒಬ್ಬರನ್ನ ನೀವು ರಿಟೇನ್ ಮಾಡಬೇಕಾಗತ್ತೆ. ಇವರೆಲ್ಲರೂ ಕೂಡ ಇಂಟರ್ನ್ಯಾಷನಲಿ ಕ್ಯಾಪ್ ಪ್ಲೇಯರ್ ಆಗಿರಬೇಕು. ಅದು ಫಾರಿನರ್ ಆಗಿರ್ಬೋದು ಅಥವಾ ಇದಿರ್ಬೋದು, ಆ ಒಂದು ವಿಚಾರವನ್ನ ಹೇಳಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾದಂತಹ ವಿಚಾರ ಅಂತಂದ್ರೆ ಈ ನಾಲ್ಕು ಕೋಟಿ. ಸೊ ಅದು ಅನ್ಕ್ಯಾಪ್ಡ್ ಪ್ಲೇಯರ್ ಯಾರಾದ್ರೂ ನೀವು ಉಳಿಸ್ಕೋಬೇಕು ಅಂತಂದ್ರೆ ಅವರಿಗೆ ನಾಲ್ಕು ಕೋಟಿ. ಇದು ಟೋಟಲ್ ಇರೋದು. ಇನ್ನು right to match, in case teams don't retain six, they have an option to exercise R T M. So ಏನಾದರೂ ಅವರಿಗೆ ಆರು ಪ್ಲೇಯರ್ ಬೇಡ, ಎಲ್ಲ ಪ್ಲೇಯರ್ನ ಬಿಟ್ಟರು ಕೂಡ ಆರ್ ಟಿ ಎಂ ಅಲ್ಲಿ ಅವ್ರು ಪಡ್ಕೋಬಹುದು. So until combination of retentions plus R T M is six with maximum of five and two uncapped. So six R T M ಅನ್ನು ಯೂಸ್ ಮಾಡ್ಬೋದು, ಆರು ಪ್ಲೇಯರ್ಗಳನ್ನ ಆರ್ ಟಿ ಎಂ ಅಲ್ಲಿ ಬಳಸ್ಕೋಬಹುದು. ಸೊ ಅದರಲ್ಲಿ ಮ್ಯಾಕ್ಸಿಮಮ್ ಐದು ಅನ್ಕ್ಯಾಪ್ಟ್ ಅನ್ನು ಅವರು ಮಾಡ್ಬೋದು, ಇಬ್ಬರು ಕ್ಯಾಪ್ಟನ್ನ, ಎರಡು ಅನ್ಕ್ಯಾಪ್ಟ್ ಅನ್ನ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇದು ಇದ್ರಲ್ಲೂ ಕೂಡ ಒಂದು ಕಂಡೀಷನ್. ಹಾಗಾಗಿ ಒಂದು ಚಿಕ್ಕ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದೀವಿ. ರಿಟೇನ್ ಮಾಡೋದ್ರಲ್ಲೂ ಕೂಡ ಸ್ವಲ್ಪ ಕಂಡೀಷನ್ಸ್ ಇದೆ. ಸೊ ಹಾಗಾಗಿ ಎಲ್ಲ ಟೀಮ್ಗೂ ಈಗ ಒಂದು ಚಾಲೆಂಜ್, ಹೇಗೆ ಯಾರನ್ನ ಹದಿನೆಂಟು ಕೋಟಿಗೆ, ಯಾರನ್ನ ಹದಿನಾಲ್ಕು ಕೋಟಿಗೆ, ಹನ್ನೊಂದು ಕೋಟಿಗೆ ಫಿಕ್ಸ್ ಮಾಡಬೇಕು, ಅವ್ರನ್ನ ಒಪ್ಪಿಸ್ಬೇಕು ಅನ್ನೋದು ಕೂಡ ಈಗ ಸವಾಲಾಗುತ್ತೆ.